ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜುಲೈ ಮೂವತ್ತು ಹಾಗೂ ಮೂವತ್ತೊಂದರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ನಿಮಗೆ ರೆಡ್ ಕಲರ್ ಅಲ್ಲಿ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಆಮೇಲೆ ಮುಂಬರುವಂತಹ ಈ ತಿಂಗಳ ಆಗಸ್ಟ್ ತಿಂಗಳ ಮಾಸಪತ್ರಿಕೆ ಇನ್ನು ಕೇವಲ ಎರಡು ದಿನಗಳಲ್ಲಿ, ಆಲ್ಮೋಸ್ಟ್ ಅಂದ್ರೆ ಬುಧವಾರ ಅಥವಾ ಗುರುವಾರ ಮಾರುಕಟ್ಟೆಗೆ ಬರುತ್ತೆ. ಅದ್ರ ಜೊತೆಗೆ ನಿಮಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಆಗಸ್ಟ್ ತಿಂಗಳ ಮಾಸಪತ್ರಿಕೆಯೊಂದಿಗೆ ನಿಮಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮತ್ತು ಇಪ್ಪತ್ನಾಲ್ಕರ ಭಾರತದ ಆರ್ಥಿಕ ಸಮೀಕ್ಷೆ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕೇಂದ್ರ ಬಜೆಟ್ನ ಒಂದು ಬುಕ್ಲೆಟ್ ಉಚಿತವಾಗಿ ಬರುತ್ತೆ. ಓಕೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಆಗಸ್ಟ್ ತಿಂಗಳ ಮಾಸಪತ್ರಿಕೆ ಖರೀದಿ ಮಾಡಿದವರಿಗೆ ಎಕ್ಸ್ಟ್ರಾ ಒಂದು ಬುಕ್ಲೆಟ್ ಬರುತ್ತೆ. ಯಾವುದೇ ಇಲ್ಲಿ ಪ್ರೈಸ್ ಅನ್ನು ನಾವು ಜಾಸ್ತಿ ಮಾಡಿಲ್ಲ, ಮತ್ತೆ ಅದೇ ಹಳೆ ರೇಟು ಐವತ್ತು ರೂಪಾಯಿ ಎಂ ಆರ್ ಪಿ ರೇಟಲ್ಲೇ ಮಾಸಪತ್ರಿಕೆ ಮಾರುಕಟ್ಟೆಯಲ್ಲಿ ನಿಮಗೆ ಸಿಗುತ್ತೆ. ಕೇಳಿ ಪಡೆಯಿರಿ, ಈ ಒಂದು ಬುಕ್ಲೆಟ್ ಅನ್ನು ನೀವು ಕೇಳಿ ಪಡೆಯಬೇಕು. ಇದೊಂದು ನಿಮಗೆ ಫ್ರೀ ಆಗಿರುತ್ತೆ ಆಗಸ್ಟ್ ಮಾಸಪತ್ರಿಕೆಯೊಂದಿಗೆ. ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಕಾನ್ಸೆಪ್ಟ್ಗಳನ್ನು ಇದರಲ್ಲಿ ಕೊಡಲಾಗಿದೆ, ವೆರಿ ವೆರಿ ಇಂಪಾರ್ಟೆಂಟು. ಆಮೇಲೆ ಪೋಸ್ಟ್ ಮೂಲಕ ನಮ್ಮ ಮ್ಯಾಗಜಿನ್ಗಳನ್ನು ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಬನ್ನಿ, ಮಿಸ್ ಗ್ಲೋಬಲ್ ಇಂಡಿಯಾ ಆಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಯಾರು ಆಯ್ಕೆಯಾಗಿದ್ದಾರೆ? Who has been selected as Miss Global India two thousand twenty four? ಉತ್ತರ ಆಪ್ಷನ್ ಮೂರು, ಸ್ವೀಜಲ್ ಪುರ್ಟಾಡೋ. ಉಡುಪಿ ಜಿಲ್ಲೆಯ ಬಾರ್ಕೂರು ಮೂಲದ ಸ್ವೀಜಲ್ ಪುರ್ಟಾಡೋ ಮಿಸ್ ಗ್ಲೋಬಲ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಿ ಹೊರಹೊಮ್ಮಿದ್ದಾರೆ. ಜೈಪುರದ ಅಮೇರ್ನಲ್ಲಿ ನಡೆದಿರುವಂತಹ ಮಿಸ್ ಸೂಪರ್ ಮಾಡೆಲ್ ಇಂಡಿಯಾ ಸ್ಪರ್ಧೆಯಲ್ಲಿ ವಿವಿಧ ಹಂತಗಳನ್ನು ಪೂರೈಸಿ ಮಿಸ್ ಗ್ಲೋಬಲ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಿರೀಟವನ್ನು ಸ್ವೀಜಲ್ ಪುರ್ಟಾಡೋ ಪಡೆದುಕೊಂಡಿದ್ದಾರೆ. ಪ್ಯಾರಿಸ್ ಒಲಿಂಪಿಕ್ಸ್ನ ಹತ್ತು ಮೀಟರ್ ಏರ್ ಪಿಸ್ತೂಲ್ ಮಿಶ್ರ ತಂಡ ಸ್ಪರ್ಧೆಯಲ್ಲಿ ಭಾರತ ಯಾವ ಪದಕವನ್ನು ಗೆದ್ದಿದೆ? Which medal did India win at ten metre air pistol mixed team event at Paris Olympics? ಉತ್ತರ ಆಪ್ಷನ್ ಒಂದು, ಕಂಚಿನ ಪದಕ. ಮನು ಭಾಕರ್ ಮತ್ತು ಸರಬ್ಜೋತ್ ಸಿಂಗ್ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಹತ್ತು ಮೀಟರ್ ಏರ್ ಪಿಸ್ತೂಲ್ ಮಿಶ್ರ ತಂಡ ಸ್ಪರ್ಧೆಯಲ್ಲಿ ಕಂಚಿನ ಪದಕವನ್ನು ಪಡೆದುಕೊಂಡಿದ್ದಾರೆ. ಭಾರತದ ಈ ಜೋಡಿಯು ದಕ್ಷಿಣ ಕೊರಿಯಾದ ಓಹ್ ಎ ಜಿನ್ ಮತ್ತು ಲೀ ಓನೋ ವಿರುದ್ಧ ಜಯಗಳಿಸಿದ್ದಾರೆ. ಈ ಕ್ರೀಡಾಕೂಟದಲ್ಲಿ ಭಾರತಕ್ಕೆ ಎರಡನೇ ಪದಕವನ್ನು ಇವರು ತಂದುಕೊಂಡಿದ್ದಾರೆ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಮನು ಭಾಕರ್ಗೆ ಎರಡನೇ ಕಂಚಿನ ಪದಕವಾಗಿದೆ. ಸ್ವಾತಂತ್ರ್ಯ ನಂತರ ಒಲಿಂಪಿಕ್ ಕ್ರೀಡಾಕೂಟದ ಒಂದೇ ಆವೃತ್ತಿಯಲ್ಲಿ ಎರಡು ಪದಕಗಳನ್ನು ಗೆದ್ದಿರುವಂತಹ ಮೊದಲ ಭಾರತೀಯೆ ಎಂಬ ಹೆಗ್ಗಳಿಕೆಗೆ ಮನು ಭಾಕರ್ ಅವರು ಪಾತ್ರರಾಗಿದ್ದಾರೆ. ಸರಬ್ಜೋತ್ ಸಿಂಗ್ ಅವರಿ ಸಿಂಗ್ ಅವರಿಗೆ ಈ ಕಂಚು ಅವರ ಮೊದಲ ಒಲಿಂಪಿಕ್ನ ಪದಕವಾಗಿದೆ. ಕೇರಳದ ಪ್ರಥಮ ಅಣು ವಿದ್ಯುತ್ ಕೇಂದ್ರವನ್ನು ಎಲ್ಲಿ ಸ್ಥಾಪಿಸಲು ಯೋಜಿಸಲಾಗಿದೆ? Where is Kerala's first nuclear power plant planned to be set up?
ಉತ್ತರ ಆಪ್ಷನ್ ನಾಲ್ಕು, ಚೀಮೇನಿ. ಕೇರಳ ರಾಜ್ಯದ ವಿದ್ಯುತ್ ಮಂಡಳಿಯು ವಿವಿಧ ಯೋಜನೆಗಳನ್ನು ರೂಪಿಸ್ತಾ ಇದ್ದು, ಈ ಪೈಕಿ ಕೇರಳದ ಮೊದಲ ಅಣು ವಿದ್ಯುತ್ ಸ್ಥಾವರವನ್ನ ಚೀಮೇನಿಯಲ್ಲಿ ಸ್ಥಾಪಿಸಲು ನಿರ್ಧಾರ ಮಾಡಲಾಗಿದೆ. ಕರ್ನಾಟಕದಲ್ಲಿ ಹೇಗೆ ಕೈಗಾದಲ್ಲಿ ಇದೆ, ಕೇರಳದಲ್ಲಿ ಇನ್ನೂ ಇಲ್ಲ, ಅಲ್ಲಿ ಚೀಮೇನಿಯಲ್ಲಿ ಸ್ಥಾಪನೆ ಮಾಡಬೇಕು ಅಂತ ನಿರ್ಧಾರ ಮಾಡಲಾಗಿದೆ. ಈ ಮೂಲಕ ಎರಡುನೂರ ಇಪ್ಪತ್ತು ಮೆಗಾವ್ಯಾಟ್ನ ತಲಾ ಎರಡು ಸೇರಿದಂತೆ ಒಟ್ಟು ನಾಲ್ಕುನೂರ ನಲವತ್ತು ಮೆಗಾ ಓಕೆ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುವ ಅಣು ವಿದ್ಯುತ್ ಸ್ಥಾವರ ನಿರ್ಮಿಸಲು ಯೋಜನೆಯನ್ನ ಕೇರಳ ರಾಜ್ಯ ಸರ್ಕಾರ ಹಮ್ಮಿಕೊಂಡಿದೆ. ಇದಕ್ಕಾಗಿ ಕಾಸರಗೋಡು ಜಿಲ್ಲೆಯ ಚೀಮೇನಿ ಮಾತ್ರವಲ್ಲದೆ ಆದಿರಪಳ್ಳಿಯಲ್ಲಿ ವಿದ್ಯುತ್ ಮಂಡಳಿಯ ನೇತೃತ್ವದಲ್ಲಿ ಸ್ಥಳ ಪರಿಶೀಲನೆ ನಡೀತಾ ಇದೆ. ಇದರ ಹೊರತಾಗಿ ಪೆರಿಂಜಾಮ್ ಪ್ರದೇಶವನ್ನು ಕೂಡ ಇಲ್ಲಿ ಅಣು ವಿದ್ಯುತ್ ಸ್ಥಾವರ ಸ್ಥಾಪನೆ ಮಾಡಬೇಕು ಅಂತ ಅಲ್ಲಿ ವೆರಿಫೈ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಕ್ರಿಕೆಟ್ ಏಷ್ಯಾ ಕಪ್ನ ಆತಿಥ್ಯವನ್ನ ಯಾವ ದೇಶ ವಹಿಸಲಿದೆ? Which country will host two thousand twenty five Cricket Asia Cup? ಉತ್ತರ ಆಪ್ಷನ್ ಎರಡು, ಭಾರತ. ಭಾರತವು ಎರಡ್ ಸಾವಿರದ ಇಪ್ಪತ್ತೈದರ ಏಷ್ಯಾ ಕಪ್ ಟೂರ್ನಿಯ ಆತಿಥ್ಯವನ್ನು ವಹಿಸಲಿದೆ. ಈ ಟೂರ್ನಿಯನ್ನ ಟಿ ಟ್ವೆಂಟಿ ಆವೃತ್ತಿಯಲ್ಲಿ ಆಡಿಸಲಾಗುತ್ತದೆ. ಇದರೊಂದಿಗೆ ಮೂವತ್ನಾಲ್ಕು ವರ್ಷಗಳ ನಂತರ ಭಾರತ ತನ್ನ ನೆಲದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಏಷ್ಯಾ ಕಪ್ ಪಂದ್ಯಾವಳಿಗೆ ಆತಿಥ್ಯವನ್ನ ವಹಿಸಲಿದೆ. ಬಾಂಗ್ಲಾದೇಶವು ಎರಡ್ ಸಾವಿರದ ಇಪ್ಪತ್ತೇಳರ ಏಷ್ಯಾ ಕಪ್ ಪಂದ್ಯಾವಳಿಯನ್ನ ಆಯೋಜನೆ ಮಾಡಲಿದೆ. ಅದನ್ನು ಐವತ್ತು ಓವರ್ಗಳ ಸ್ವರೂಪದಲ್ಲಿ ಆಡಲಾಗುತ್ತೆ. ವಿಶ್ವದ ಅತಿದೊಡ್ಡ ಸೌರ ಪಾರ್ಕ್ ಯಾವ ರಾಜ್ಯದಲ್ಲಿದೆ? World's largest solar park is located in which state? ಉತ್ತರ ಆಪ್ಷನ್ ಒಂದು, ರಾಜಸ್ಥಾನ. ಭಡ್ಲಾ ಸೋಲಾರ್ ಪಾರ್ಕ್ ಭಾರತದ ರಾಜಸ್ಥಾನದ ಥಾರ್ ಮರುಭೂಮಿಯಲ್ಲಿರುವಂತಹ ಸೌರ ವಿದ್ಯುತ್ ಸ್ಥಾವರವಾಗಿದೆ. ಇದು ಐವತ್ತಾರು ಚದರ ಕಿಲೋಮೀಟರ್ಗಳಷ್ಟು ವಿಸ್ತೀರ್ಣವನ್ನು ಹೊಂದಿದೆ. ಒಟ್ಟು ಎರಡು ಸಾವಿರದ ಏಳುನೂರ ನಲವತ್ತೈದು ಮೆಗಾವ್ಯಾಟ್ಗಳ ಸ್ಥಾಪಿತ ಸಾಮರ್ಥ್ಯವನ್ನು ಹೊಂದಿರುವಂತಹ ಭಡ್ಲಾ ಸೋಲಾರ್ ಪಾರ್ಕ್ ಎರಡು ಸಾವಿರದ ಇಪ್ಪತ್ತ್ಮೂರರಂತೆ ವಿಶ್ವದ ಅತಿ ದೊಡ್ಡ ಸೌರ ಪಾರ್ಕ್ ಆಗಿದೆ. ಈ ಪಾರ್ಕ್ ಅನ್ನು ಎರಡು ಸಾವಿರದ ಹದಿನೈದರಿಂದ ನಾಲ್ಕು ಹಂತಗಳಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಕರ್ನಾಟಕದ ತುಮಕೂರು ಜಿಲ್ಲೆಯ ಪಾವಗಡ ಸೋಲಾರ್ ಪಾರ್ಕ್ ಚೀನಾದ ಹೈನಾನ್ ಸೋಲಾರ್ ಪಾರ್ಕ್ ನಂತರ ವಿಶ್ವದ ಮೂರನೇ ದೊಡ್ಡ ಸೋಲಾರ್ ಪಾರ್ಕ್ ಆಗಿದೆ. ಇತ್ತೀಚೆಗೆ ಯಾವ ಭಾರತೀಯನು ಇಂಗ್ಲಿಷ್ ಚಾನಲ್ ಅನ್ನು ದಾಟಿದ ವಿಶ್ವದ ಅತ್ಯಂತ ಕಿರಿಯ ಪ್ಯಾರಾ ಈಜುಗಾರಳಾಗಿದ್ದಾಳೆ? Which Indian has become world's youngest para swimmer to cross the English Channel recently? ಉತ್ತರ ಆಪ್ಷನ್ ಎರಡು, ಜಿಯಾ ರೈ. ಮುಂಬೈನ ಹದಿನಾರು ವರ್ಷದ ಜಿಯಾ ರೈ ಇತ್ತೀಚೆಗೆ ಹದಿನೇಳು ಗಂಟೆ ಇಪ್ಪತ್ತೈದು ನಿಮಿಷಗಳಲ್ಲಿ ಮೂವತ್ನಾಲ್ಕು ಕಿಲೋಮೀಟರ್ಗಳನ್ನು ಈಜುವ ಮೂಲಕ ಇಂಗ್ಲಿಷ್ ಚಾನಲ್ ಅನ್ನು ದಾಟಿರುವಂತಹ ಅತ್ಯಂತ ಕಿರಿಯ ಮತ್ತು ವೇಗದ ಪ್ಯಾರಾ ಈಜುಗಾರಳಾಗಿ ಹೊರಹೊಮ್ಮಿದ್ದಾರೆ. ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾಸ್ಟರ್ ಡಿಸಾರ್ಡರ್ ಹೊಂದಿರುವಂತಹ ಮತ್ತು ಭಾರತೀಯ ನೌಕಾಪಡೆಯ ಸಿಬ್ಬಂದಿಯ ಪುತ್ರಿಯಾಗಿರುವಂತಹ ಜಿಯಾ ರೈ ಪಾಕ್ ಜಲಸಂಧಿಯನ್ನು ದಾಟಿರುವಂತಹ ದಾಖಲೆಯನ್ನು ಕೂಡ ಹೊಂದಿದ್ದಾರೆ. ಇಂಗ್ಲಿಷ್ ಚಾನೆಲ್ ಇಂಗ್ಲೆಂಡ್ ಅನ್ನ ಫ್ರಾನ್ಸ್ನಿಂದ ಪ್ರತ್ಯೇಕಿಸುತ್ತದೆ.
ಮೊದಲ ಬಾರಿಗೆ ಕ್ಯಾಪ್ಟನ್ ಮ್ಯಾಥ್ಯೂ ವೆಬ್ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಈ ಚಾನಲ್ ಅನ್ನು ಈಜಿದನು. ಇಂಗ್ಲಿಷ್ ಚಾನಲ್ ಎಂಬುದು ಅಟ್ಲಾಂಟಿಕ್ ಸಾಗರದಲ್ಲಿದ್ದು, ಇದು ಇಂಗ್ಲೆಂಡ್ನ ದಕ್ಷಿಣ ಕರಾವಳಿಯನ್ನ ಫ್ರಾನ್ಸ್ನ ಉತ್ತರ ಕರಾವಳಿಯಿಂದ ಪ್ರತ್ಯೇಕಿಸುತ್ತದೆ. ಮುಂದಿನ ಪ್ರಶ್ನೆ, ನಿಪುಣ ಭಾರತ್ ಮಿಷನ್ ಅನ್ನು ಪ್ರಾರಂಭಿಸಿರುವಂತಹ ಸಚಿವಾಲಯ ಯಾವುದು? Which ministry has launched Nipun Bharat Mission? ಉತ್ತರ ಆಪ್ಷನ್ ಒಂದು, ಶಿಕ್ಷಣ ಸಚಿವಾಲಯ. ಎನ್ಇಪಿ ಎರಡ್ ಸಾವಿರದ ಇಪ್ಪತ್ತರ ಅಡಿಯಲ್ಲಿ ಶಿಕ್ಷಣ ಸಚಿವಾಲಯವು ಪ್ರಾರಂಭಿಸಿರುವಂತಹ ನಿಪುಣ ಭಾರತ್ ಮಿಷನ್ ಮೂರರಿಂದ ಒಂಬತ್ತು ವರ್ಷ ವಯಸ್ಸಿನ ಮಕ್ಕಳಲ್ಲಿ ಅಡಿಪಾಯದ ಸಾಕ್ಷರತೆ ಮತ್ತು ಸಂಖ್ಯಾಶಾಸ್ತ್ರವನ್ನ ಹೆಚ್ಚಿಸುವಂತಹ ಗುರಿಯನ್ನು ಹೊಂದಿದೆ. ರಾಷ್ಟ್ರ, ರಾಜ್ಯ, ಜಿಲ್ಲೆ, ಬ್ಲಾಕ್ ಮತ್ತು ಶಾಲಾ ಹಂತಗಳಲ್ಲಿ ಒಟ್ಟು ಐದು ಹಂತದ ವ್ಯವಸ್ಥೆಯ ಮೂಲಕ ಇದನ್ನ ಕಾರ್ಯಗತಗೊಳಿಸಲಾಗುವುದು. ಯಾವುದಂದ್ರೆ ನಿಪುಣ ಭಾರತ್ ಮಿಷನ್. ಈ ಮಿಷನ್ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ವೇಳೆಗೆ ಸಾರ್ವತ್ರಿಕ ಎಫ್ ಎಲ್ ಎನ್ ಕೌಶಲ್ಯಗಳನ್ನು ಸಾಧಿಸಲು ಪ್ರಯತ್ನ ಮಾಡ್ತಾ ಇದೆ. ಇದು ಶಾಲಾ ಶಿಕ್ಷಣ, ಶಿಕ್ಷಕರ ತರಬೇತಿಗೆ ಪ್ರವೇಶವನ್ನು ಸುಧಾರಿಸುವತ್ತ ಗಮನವನ್ನು ಹರಿಸುತ್ತದೆ. ಕಲಿಕೆಯ ಸಂಪನ್ಮೂಲಗಳ ಅಭಿವೃದ್ಧಿ ಮತ್ತು ವಿದ್ಯಾರ್ಥಿಗಳ ಪ್ರಗತಿಯನ್ನು ಟ್ರ್ಯಾಕ್ ಮಾಡುವುದು ನಿಪುಣ ಭಾರತ ಸಮಗ್ರ ಶಿಕ್ಷಾ ಯೋಜನೆಯ ಭಾಗವಾಗಿದೆ. ಇದು ಎಲ್ಲ ಸರ್ಕಾರಿ ಅನುದಾನಿತ ಮತ್ತು ಖಾಸಗಿ ಶಾಲೆಗಳಿಗೆ ಅನ್ವಯಿಸುತ್ತದೆ. ನಿಪುಣ ಭಾರತ್ನ ವಿಸ್ತೃತ ರೂಪ ಏನು? National Initiative for Proficiency in Reading with Understanding and Numeracy. ದೇಶದ ಮೊದಲ ಮುಳುಗಿದ ವಸ್ತು ಸಂಗ್ರಹಾಲಯವನ್ನ ಎಲ್ಲಿ ಉದ್ಘಾಟಿಸಲಾಗಿದೆ? Where was country's first sunken museum inaugurated? ಉತ್ತರ ಆಪ್ಷನ್ ನಾಲ್ಕು, ದೆಹಲಿಯಲ್ಲಿ. ಇತ್ತೀಚೆಗೆ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿರುವಂತಹ ದೆಹಲಿಯ ಹುಮಾಯೂನ್ ಸಮಾಧಿ ಸಂಕೀರ್ಣದಲ್ಲಿರುವಂತಹ ಭಾರತದ ಮೊದಲ ಮುಳುಗಿದ ವಸ್ತು ಸಂಗ್ರಹಾಲಯ ಜುಲೈ ಇಪ್ಪತ್ತೊಂಬತ್ತರಂದು ಉದ್ಘಾಟನೆಗೊಂಡಿದೆ. ಈ ಹೊಸ ವಸ್ತು ಸಂಗ್ರಹಾಲಯವು ಐತಿಹಾಸಿಕ ಪ್ರದರ್ಶನಗಳೊಂದಿಗೆ ಸುಧಾರಿತ ತಂತ್ರಜ್ಞಾನವನ್ನು ಸಂಯೋಜಿಸುವ ಮೂಲಕ ಮೊಘಲ ಇತಿಹಾಸ ಮತ್ತು ವಾಸ್ತುಶಿಲ್ಪದ ವಿಶಿಷ್ಟತೆಯನ್ನು ನೀಡಲಿದೆ. ಹದಿನಾರನೇ ಶತಮಾನದಲ್ಲಿ ನಿರ್ಮಿಸಲಾಗಿರುವಂತಹ ಈ ಸ್ಮಾರಕ ಮೊಘಲ್ ಪರಂಪರೆಯ ಪ್ರಮುಖ ಉದಾಹರಣೆಯಾಗಿದೆ. ಹುಮಾಯೂನ್ ಸಮಾಧಿ ಸಂಕೀರ್ಣದಲ್ಲಿ ಹೊಸದಾಗಿ ಉದ್ಘಾಟನೆಗೊಂಡಿರುವಂತಹ ಮುಳುಗಿದ ವಸ್ತು ಸಂಗ್ರಹಾಲಯವು ಸಾಂಪ್ರದಾಯಿಕ ಭಾರತೀಯ ಬಾವೋಲೀಸ್ ಅಥವಾ ಸ್ಟೆಪ್ ವೆಲ್ಗಳು ಅಥವಾ ನೀರಿನ ಟ್ಯಾಂಕ್ಗಳಿಂದ ಸ್ಫೂರ್ತಿ ಪಡೆಯುತ್ತದೆ. ಈ ಉಪಹಾರ ಪೋರ್ಟಲ್ ಅನ್ನು ಯಾವ ಸಚಿವಾಲಯ ಅಭಿವೃದ್ಧಿಪಡಿಸಿದೆ? Which ministry has developed E Uphaar portal? ಉತ್ತರ ಆಪ್ಷನ್ ಒಂದು, ರಾಷ್ಟ್ರೀಯ ಮಾಹಿತಿ ಕೇಂದ್ರವು ಅಭಿವೃದ್ಧಿಪಡಿಸಿ. ಸಚಿವಾಲಯ ಅಲ್ಲ, ಇದೊಂದು ಕೇಂದ್ರ. ಯಾವ ಸಚಿವಾಲಯದನ್ನು ಹೇಳಾಗುತ್ತೆ ನೋಡಿ. ಇಪ್ಪತ್ತೈದನೇ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ಉಪಹಾರ ಪೋರ್ಟಲ್ಗೆ ಭಾರತದ ರಾಷ್ಟ್ರಪತಿಯವರು ಚಾಲನೆ ನೀಡಿದ್ದಾರೆ. ಈ ಉಪಹಾರ ಪೋರ್ಟಲ್ ಎನ್ನುವುದು ಇಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯದ ರಾಷ್ಟ್ರೀಯ ಮಾಹಿತಿ ಕೇಂದ್ರವು ನಾಗರಿಕರ ತೊಡಗಿಸಿಕೊಳ್ಳುವಿಕೆಯನ್ನು ಹೆಚ್ಚಿಸಲು ಮತ್ತು ಉದಾತ್ತ ಉದ್ದೇಶವನ್ನು ಬೆಂಬಲಿಸಲು ಇದನ್ನ ವಿನ್ಯಾಸ ವಿನ್ಯಾಸಗೊಳಿಸಲಾಗಿದೆ.
ಇತ್ತೀಚೆಗೆ ರಾಷ್ಟ್ರಪತಿ ಭವನವು ಆನ್ಲೈನ್ ಪೋರ್ಟಲ್ ಇ ಉಪಹಾರ ಮೂಲಕ ರಾಷ್ಟ್ರಪತಿ ಮತ್ತು ಮಾಜಿ ರಾಷ್ಟ್ರಪತಿಗಳಿಗೆ ನೀಡಿರುವಂತಹ ಆಯ್ದ ಉಡುಗೊರೆಗಳನ್ನು ಹರಾಜು ಮಾಡಿದೆ. ಯಾವುದರ ಮೂಲಕ? ಈ ಉಪಹಾರ ಪೋರ್ಟಲ್ ಮೂಲಕ. ಇದರಿಂದ ಬಂದಿರುವಂತಹ ಆದಾಯವನ್ನ ಮಕ್ಕಳಿಗೆ ನೀಡಲಾಗಿದೆ. ಮಾಕೋ ಕ್ಷಿಪಣಿಯನ್ನು ಅಭಿವೃದ್ಧಿಪಡಿಸಿರುವಂತಹ ದೇಶ ಯಾವುದು? Which country has developed Mako missile? ಉತ್ತರ ಆಪ್ಷನ್ ನಾಲ್ಕು, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ. ಇತ್ತೀಚೆಗೆ ಅಮೆರಿಕ ನೌಕಾಪಡೆಯ ಸೀಲ್ ಕಮಾಂಡೋಗಳು ಮತ್ತು ಅಮೆರಿಕ ಏರ್ ಫೋರ್ಸ್ ತಮ್ಮ ಎಲ್ಲ ವಿಮಾನಗಳಲ್ಲಿ ಮಾಕೋ ಕ್ಷಿಪಣಿಯನ್ನು ಸ್ಥಾಪಿಸಲು ಯೋಜಿಸಿವೆ. ಇದನ್ನು ಅಮೆರಿಕನ್ ಏರೋಸ್ಪೇಸ್ ತಯಾರಕರಾಗಿರುವಂತಹ ಲಾಕ್ ಹೀಡ್ ಮಾರ್ಟಿನ್ ಅಭಿವೃದ್ಧಿಪಡಿಸಿದೆ. ಮಾಕೋ ಕ್ಷಿಪಣಿಯು ವಾಯು ಉಡಾವಣೆ ಮಾಡಲಾಗಿರುವಂತಹ ಹೈಪರ್ಸಾನಿಕ್ ಮಲ್ಟಿ ಮಿಷನ್ ಆಯುಧವಾಗಿದ್ದು, ಎಫ್ ತರ್ಟಿ ಫೈವ್ ಮತ್ತು F twenty two Raptor stealth ಫೈಟರ್ಗಳಿಂದ ಗುಂಡು ಹಾರಿಸುವಂತಹ ಸಾಮರ್ಥ್ಯವನ್ನ ಇದು ಹೊಂದಿದೆ. ಇದಕ್ಕೆ ವೇಗವಾದ ಶಾರ್ಕ್ನ ಹೆಸರನ್ನ ಇಡಲಾಗಿದೆ, ಮಾಕೋ ಅಂತ ಇಡಲಾಗಿದೆ. ಸುಮಾರು ಐನೂರ ತೊಂಬತ್ತು ಕೆಜಿ ತೂಕ ಮತ್ತು ನಾಲ್ಕು ಮೀಟರ್ ಉದ್ದದ ಮಾಕೋ ಕ್ಷಿಪಣಿಯನ್ನ ವೈವಿಧ್ಯಮಯ ಕಾರ್ಯಾಚರಣೆಗಳಿಗಾಗಿ ವಿನ್ಯಾಸಗೊಳಿಸಲಾಗಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನ ಪೋಸ್ಟ್ ಮೂಲಕ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ. ಹಾಗೂ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬುಕ್ ಸ್ಟೋರ್ ಲಿಸ್ಟ್ ಅನ್ನ ಸ್ಕ್ರೀನ್ ಮೇಲೆ ನಿಮ್ಮ ಫೋನ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ನೋಡ್ಕೋಬಹುದಾಗಿದೆ. ಆಮೇಲೆ ಆಗಸ್ಟ್ ತಿಂಗಳ ಮಾಸಪತ್ರಿಕೆ ಇನ್ನು ಕೆಲವೇ ದಿನಗಳಲ್ಲಿ, ಅಂದ್ರೆ ಎರಡು ದಿನಗಳಲ್ಲಿ ಬುಧವಾರ ಅಥವಾ ಗುರುವಾರ ಮಾರುಕಟ್ಟೆಯಲ್ಲಿ ಲಭ್ಯ ಇರುತ್ತೆ. ಇದರ ಜೊತೆಗೆ ಬಜೆಟ್ ಮತ್ತು ಎಕನಾಮಿಕ್ ಸರ್ವೆ ಬುಕ್ಲೆಟ್ ಕೂಡ ಎಕ್ಸ್ಟ್ರಾ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಯಾವುದೇ ಎಕ್ಸ್ಟ್ರಾ ಪ್ರೈಸ್ ಇರೋದಿಲ್ಲ. ಇದನ್ನ ಕೇಳಿ ಪಡೆಯಿರಿ. ಮಾಸಪತ್ರಿಕೆ ಖರೀದಿ ಮಾಡೋದವರು ಬುಕ್ಲೆಟ್ ಅನ್ನ ಫ್ರೀ ಕೊಡಿ ಅಂತ ಕೇಳಿ ಪಡೆಯಿರಿ. ಧನ್ಯವಾದ.